ಇದು ಕವಳಿಕಾಯಿ ಗಿಡ. ಇದರಲ್ಲಿ ಸಿಕ್ಕಾಪಟ್ಟೆ ಮುಳ್ಳುಗಳಿರುತ್ತೆ. ಹಂದಿನೂ ಒಳಗೆ ನುಗ್ಗಕ್ಕಾಗದೇ ಇರುವಂಥ ಒಂದು ಜೀವಂತ ಬೇಲಿಯಾಗಿ ಬದಲಾವಣೆ ಆಗುತ್ತೆ. ಇದರ ಲೈಫ್ ಟೈಮು 100 ವರ್ಷದ ಮೇಲಿದೆ. ಯಾವುದು ಸಿಹಿ ಬರುತ್ತೋ ಅದನ್ನು ಚೆರ್ರಿ ಮಾಡೋಣ, ಯಾವುದು ಹುಳಿ ಬರುತ್ತೋ ಅದರಲ್ಲಿ ಉಪ್ಪಿನಕಾಯಿ ಮಾಡೋಣ. ಶತ್ರು ಕೀಟಗಳನ್ನು ಒಡೆದು ಓಡಿಸುತ್ತೆ, ಮಿತ್ರ ಕೀಟಗಳನ್ನು ಹೆಚ್ಚು ಆಕರ್ಷಣೆ ಮಾಡುತ್ತೆ. 3 ಅಡಿಗೆ ಒಂದೊಂದು ಹಾಕ್ಕೊಂಡ್ರೆ ಒಂದು ಎಕರೆನಲ್ಲಿ 300 ಕೂರುತ್ತೆ. ಎಲ್ರಿಗೂ ನಮಸ್ಕಾರ, ನಾನು ಅವಿನಾಶ್ TGS ಅಂತ. ಇವತ್ತು ನಮ್ಮ ಬನವಾಸಿ ತೋಟದಲ್ಲಿ ಇದ್ದೀವಿ. ಇದು ಕವಳಿಕಾಯಿ ಗಿಡ. ಇದರಲ್ಲಿ ಸಿಕ್ಕಾಪಟ್ಟೆ ಮುಳ್ಳುಗಳಿರುತ್ತೆ. ಇದೇನಪ್ಪ ಅಂದರೆ ಅಡಿಯಿಂದ ಮುಡಿವರೆಗೂ ಕೂಡ ಮುಳ್ಳುಗಳಿರೋದ್ರಿಂದ ಹಂದಿನೂ ಒಳಗೆ ನುಗ್ಗಕ್ಕಾಗದೇ ಇರುವಂಥ ಒಂದು ಜೀವಂತ ಬೇಲಿಯಾಗಿ ಬದಲಾವಣೆ ಆಗುತ್ತೆ. ಸೊ ಇದು ಜೀವಂತ ಬೇಲಿಗೆ ನಾವು ಬದುವಿನಲ್ಲಿ ಆಯೋಜಿಸ್ತಾ ಹೋದರೆ ಇದು ಬೆಳೀಲಿಕ್ಕೆ ಒಂದು 3-4 ವರ್ಷದ ಸಮಯ ಬೇಕು. ಆ 3-4 ವರ್ಷದವರೆಗೂ ಸರಳವಾಗಿ ನಾವೇನಾದ್ರು ಬದುಗಳನ್ನು ಫೆನ್ಸ್ ಹಾಕೋಣಕ್ಕೆ ಸಾಧ್ಯ ಆದರೆ, ಈಗ ನಾವು ಒಂದು ಎಕರೆಗೆ ಫೆನ್ಸ್ ಹಾಕ್ತೀವಿ ಅಂತ ಹೇಳಿದ್ರೆ ಮತ್ತು 1.5-2 ಲಕ್ಷ ಅಂತೆಲ್ಲ ನಾವೇನು ಚಾರ್ಜು ಅಂತ ಕೇಳ್ತೀವಿ. ಅಷ್ಟನ್ನು ಅಫೋರ್ಡ್ ಮಾಡೋರಾದರೆ ಒಂದು ಸರಿ ಮುಳ್ತಂತಿ ಬೇಲಿ ಹಾಕ್ಕೊಂಡು ಆ ಥರದ ಪ್ರೊಟೆಕ್ಷನನ್ನು ಮಾಡಿಕೊಂಡು ಅಲ್ಲಿಂದ ಆ ಬದುವಿಂದ 3 ಅಡಿ ಬಿಟ್ಟು ಈ ಥರ 3 ಅಡಿಗೆ ಒಂದೊಂದು karrvanda ಹಾಕ್ಕೊಳೋದು ಭಾಳ ಮುಖ್ಯ ಆಗುತ್ತೆ. ಇಲ್ಲ ನನ್ನ ಹತ್ರ ದುಡ್ಡಿಲ್ಲ ಅನ್ನೋರು ಕೂಡ ಇದನ್ನು 3 ವರ್ಷ ಕಾಪಾಡ್ಕೊಂಬಿಟ್ರೆ ಆಮೇಲೆ ಬೇಕಾದರೆ ಮರಗಿಡಗಳನ್ನು ಹಚ್ಚಿ. ಇದಕ್ಕೆ ಹೆಚ್ಚು ನೀರೂ ಬೇಕಾಗಿಲ್ಲ, ಆರಾಮಾಗಿ ಬೆಳೆಯುತ್ತೆ. ಇದ್ರ ಸುತ್ತು ನಮ್ಗೆ ಬೇಕಾಗಿರೋ ಒಂದಷ್ಟು ಬೆಳೆಗಳನ್ನು, ಮನೆಗೆ ಬೇಕಾಗಿರೋ ಬೆಳೆಗಳನ್ನು ನಾವು ಆ ಥರನೇ ಬೆಳೀತಾ ಹೋಗ್ಬೋದು. ಟೆಂಚ್ ಮಾಡಿಸ್ಕೊಂಡು karrvanda ಹಚ್ಕೊಂಡು ಒಂದು ವರ್ಷನೋ 2 ವರ್ಷನೋ ಬಿಟ್ಕೊಂಡು ಆಮೇಲೆ ನಾವು ಬೇರೆ ಗಿಡಗಳನ್ನು ಹಚ್ಬೋದು. ಇದು ಒಂದು ಮುಳ್ಳಿನ ಇಂದ ಕೂಡಿರೋದ್ರಿಂದ ಜೀವಂತ ಬೇಲಿ ಆಗೋದ್ರ ಜೊತೆಗೆ ಇದು ಚಿಕ್ಕ ಚಿಕ್ಕ ಕಾಯಿಗಳನ್ನು ಬಿಡ್ತಾ ಇದೆ. ಇದು ಎಷ್ಟು ಎಕ್ಸಲೆಂಟ್ ಅಂದರೆ ಗುಜರಾತಿನ ಕೆಲವು ಭಾಗಗಳಲ್ಲಿ ಈ ಥರದ ಹಣ್ಣಿಂದನೇ ಚೆರ್ರಿ ಮಾಡ್ತಾರೆ. ನಾವೇನು ಬೇಕ್ರಿನಲ್ಲಿ ಇವತ್ತು ಚೆರ್ರಿ ತಿಂತಾ ಇದ್ದೀವಿ, ಅದು ಚೆರ್ರಿ ಹಣ್ಣಿಂದ ಮಾಡಬೇಕಿತ್ತು ಆ್ಯಕ್ಚುಲಿ. ಆದರೆ ಅಲ್ಲಿ ಪ್ರೊಡಕ್ಷನ್ ಇಲ್ಲ ಅಂತ ಹೇಳಿ karrvanda ಗಿಡದಿಂದನೇ ಚೆರ್ರಿಯನ್ನು ಮಾಡ್ತಾ ಇದ್ದಾರೆ. ಇದು ಭೂಮಿ ಹೆಂಗೆ ಅದರಲ್ಲಿ ಕೆಮಿಕಲ್ ಆ್ಯಕ್ಷನು ರಿಯಾಕ್ಷನು ನಡೆಯುತ್ತೆ ಅನ್ನೋದ್ರ ಮೇಲೆ ಒಂದು 100 ಸಸಿ ಹಾಕ್ಕೊಂಡ್ರೆ ಒಂದು 50 ಸಿಹಿ ಬರುತ್ತೆ, ಒಂದು 50 ಹುಳಿ ಬರ್ಬೋದು. ಯಾವುದು ಸಿಹಿ ಬರುತ್ತೋ ಅದನ್ನು ಚೆರ್ರಿ ಮಾಡೋಣ, ಯಾವುದು ಹುಳಿ ಬರುತ್ತೋ ಅದರಲ್ಲಿ ಉಪ್ಪಿನಕಾಯಿ ಮಾಡೋಣ. ಅಂದರೆ ಆದಾಯದ ಮೂಲನೂ ಆಯಿತು, ಮುಳ್ಳುಗಳಿಂದ ಕೂಡಿರೋದ್ರಿಂದ ಜೀವಂತ ಬೇಲಿನೂ ಆಯಿತು. ಇನ್ನೊಂದು ಬಹಳ ವಿಶೇಷ ಏನಪ್ಪ ಅಂದರೆ ಇದರಲ್ಲಿ ನಮ್ಮ ಮುಖ್ಯ ಬೆಳೆಗೆ ನಾವು ಏನಾದ್ರು ಹಾಕ್ಕೊಂಡ್ರೆ ಅದಕ್ಕೆ ರೋಗಗಳು ಕೀಟಗಳು ಅಂತ ಏನು ಬರುತ್ತೆ, ಇದು ಬದುನಲ್ಲಿದ್ದರೆ ಅದನ್ನು ಒಂದು 20-30% ನ್ಯಾಚುರಲ್ ಆಗಿ ಇದು ಕಂಟ್ರೋಲ್ ಮಾಡುತ್ತೆ. ಅಂದರೆ ಶತ್ರು ಕೀಟಗಳನ್ನು ಒಡೆದು ಓಡಿಸುತ್ತೆ, ಮಿತ್ರ ಕೀಟಗಳನ್ನು ಹೆಚ್ಚು ಆಕರ್ಷಣೆ ಮಾಡುತ್ತೆ. ಇಲ್ಲೆಲ್ಲ ಮುಳ್ಳುಗಳು ಸೇರ್ಕೊಂಡ್ಬಿಟ್ಟಿದೆ, ಇವೆಲ್ಲ ಮುಳ್ಳುಗಳೇ, ಇಲ್ಲೆಲ್ಲ ಮುಳ್ಳುಗಳಿದೆ. ಹಾಗಾಗಿ ಇದು ಒಂದು 3-4 ಅಡಿ ಅಗಲ ಬೆಳೆಯೋದ್ರಿಂದ ನಾವು ಬದುನಲ್ಲಿ ಪ್ರತಿ 3 ಅಡಿಗೆ ಒಂದೊಂದು ಹಾಕ್ತಾ ಹೋಗೋಣ. ಇನ್ನೂ ಜಾಸ್ತಿ ಆದರೆ ಮಧ್ಯೆ ಗ್ಯಾಪ್ ಸಿಗುತ್ತೆ, ಹಂದಿ ನುಕ್ಕೊಂಬಂತು ಹಸು ನುಕ್ಕೊಂಬಂತು ಅನ್ನೋ ಸಮಸ್ಯೆ ಇರುತ್ತೆ. 3 ಅಡಿಗೆ ಒಂದೊಂದು ಹಾಕ್ಕೊಂಡ್ರೆ ಒಂದು ಎಕರೆನಲ್ಲಿ 300 ಕೂರುತ್ತೆ. ಒಂದು ಎಕರೆ ಬಾಕ್ಸ್ ಅಂದ್ಕೊಂಡ್ರೆ ಬದುನಲ್ಲಿ 300 ಸಸಿ ಕೂರುತ್ತೆ. ಒಂದು ಗಿಡ ಏನೂ ಇಲ್ಲ ಅಂದ್ರೂ 5 kg ಮೇಲೆ ನಮಗೆ ಕಾಯಿಗಳನ್ನು ಕೊಡುತ್ತೆ. 5 kgಗೆ ನಾವು 5 kgನೂ ಉಪ್ಪಿನಕಾಯಿ ಮಾಡ್ಬೋದು. ಉಪ್ಪಿನಕಾಯಿ ಮಾಡಿ ಈಗ ನಾವೇನು ಮಾಡ್ತಾಯಿದ್ದೀವಿ, ನಂದು ತೋಟದಿಂದ ಮನೆವರೆಗೂ ಹೋಗೋಕ್ಕೆ ಒಂದು 12 ಕಿಲೋಮೀಟ್ರ್ ಇದೆ. ಇಲ್ಲಿ ರೋಡ್ ಸೈಡಲ್ಲಿ ಒಂದು ನೂರಾರು ಹೋಟೆಲ್ಗಳಿದೆ, ಸಂಜೆ ಎಲ್ಲ ಓಪನ್ ಆಗುತ್ತೆ. ನಾವು ಇದರಲ್ಲಿ ಉಪ್ಪಿನಕಾಯಿ ಮಾಡಿ, ಮಾವಿನ ಹಣ್ಣಲ್ಲಿ ಉಪ್ಪಿನಕಾಯಿ ಮಾಡಿ, ಯಾವುದೇ ಪ್ರಿಸರ್ವೇಟಿವ್ಸ್ ಹಾಕಲ್ಲ. ಸೊ ಇದು ಒಂದು ತಿಂಗಳ ಮೇಲೆ ನಾವು ಇಟ್ಕೊಳಕ್ಕೂ ಆಗಲ್ಲ, ಅದು ಬೂಸ್ಟ್ ಬಂದು ಹೋಗುತ್ತೆ. ಹಾಗಾಗಿ ನಾನು ಅವ್ರಿಗೆ ಹೋಗಿ, ನೋಡಪ್ಪ ನೀನು ಮಾರ್ಕೆಟಲ್ಲಿ 100 ರೂಪಾಯಿ ಇದ್ದರೆ ನನಗೆ 10 ರೂಪಾಯಿ ಕಮ್ಮಿ ಕೊಡು. ಅವನೊಂದು ಕೆಜಿ ಕೇಳಿದ್ರೆ ನಾನು ಅವನಿಗೆ ಅರ್ಧ ಕೆ ಜಿನೇ ಕೊಡೋದು. ನೀನು ಫೋನ್ ಮಾಡು, ಮತ್ತೆ ನಿನಗೆ ತಂದು ಕೊಡ್ತೀನಿ ಅಂತ. 5 ಕೆಜಿ ಒಂದು ಗಿಡ ನಮ್ಗೆ ಉಪ್ಪಿನಕಾಯಿ ಮಾಡಿದ್ರೆ 100 ರೂಪಾಯಿಗೆ ಮಾಡಿದ್ರು 500 ರೂಪಾಯಿ ಆಯಿತು. 300 ಗಿಡ ಇರುತ್ತೆ. 5 3 15, 1.5 ಲಕ್ಷ ರೂಪಾಯಿ ದುಡ್ಡಾಯಿತು. ಅಂದರೆ ಇಬ್ಬರು ಕೃಷಿನಲ್ಲಿ ದುಡಿತಾ ಹೋದರೆ, ಇಬ್ಬರು ಮೌಲ್ಯವರ್ಧನೆ ಮಾಡೋದಿದೆಯಲ್ಲ, ಮೌಲ್ಯವರ್ಧನೆ ಮಾಡಿ ಮಾರೋದಿದೆಯಲ್ಲ, ಇದರಲ್ಲಿ ಜಾಮ್ ಮಾಡೋದು, ಚೆರ್ರಿ ಮಾಡೋದು, ಮತ್ತು ಉಪ್ಪಿನಕಾಯಿ ಮಾಡೋದು ಇದೆಯಲ್ಲ, ಇದನ್ನು ಮಾಡಿ ನಮ್ಮದೇ ಒಂದು ಬ್ರ್ಯಾಂಡನ್ನು ಕ್ರಿಯೇಟ್ ಮಾಡ್ಬೋದು. ಈಗ ನಾವು ಬೆಳೆಗಳನ್ನು ಆಯ್ಕೆ ಮಾಡ್ಕೊಳುವಾಗ ನಮ್ಮ ಮನೆಯಲ್ಲಿ ಇಬ್ಬರು ಎಕ್ಸ್ಟ್ರಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ಆದಾಯದ ಮೂಲನೂ ಆಗಬೇಕು, ಅವರು ದುಡಿಬೇಕಾಗಿರೋದ್ರಿಂದ ನಾವು ಪಪ್ಪಾಯ ಹಣ್ಣಲ್ಲಿ ಜಾಮ್ ಮಾಡೋಣ, ಇದರಲ್ಲಿ ಉಪ್ಪಿನಕಾಯಿ ಮಾಡೋಣ, ಚೆರ್ರಿ ಮಾಡೋಣ, ಈ ಥರದ ಒಂದು 5-6 ಐಟಮನ್ನು ನಾವು ಮಾಡ್ಕೊಂಡ್ಬಿಟ್ಟು ನಾವೇ ಮಾರಂಗಾದರೆ ಬದುನಲ್ಲೂ ಕೂಡ ನಮಗೆ ಆದಾಯದ ಮೂಲದ ಗಿಡಗಳನ್ನು ಈ ಥರದೇ ಹುಡುಕಿ ಹಾಕೋದ್ರಿಂದ ನಮ್ಗೆ ಆದಾಯದ ಮೂಲಕ್ಕೂ ಕೂಡ ಒಂದು ಕಾರಣ ಆಗುತ್ತೆ. ಇದು ನಮಗೆ ಮಲೆನಾಡು ಏರಿಯಾನಲ್ಲಿ ಹೆಚ್ಚು ಸಿಗುತ್ತೆ. ಅಲ್ಲಿ ಸಹಜವಾಗಿಯೇ ಸುಮ್ಮನೆ ಕಳೆ ಗಿಡಗಳ ಥರನೇ ಬೆಳ್ಕೊಂಡಿರುತ್ತೆ. ಅಲ್ಲಿ ತಂದರೆ ನಮಗೆ ಖರ್ಚು ಕಮ್ಮಿ. ಆದರೆ ನಾವು ನರ್ಸರಿಗೆ ಹೋಗ್ತೀವಿ ಅಂತ ಹೇಳಿದ್ರೆ, ಇವತ್ತು ಮೈಸೂರಲ್ಲಿ ನಾನೇ ಹೋಗಿ ಚೆರ್ರಿ ಗಿಡ ಕೊಡಪ್ಪ ಅಂತ ಸುಮ್ಮನೆ ಹೋಗ್ತಾ ಇರ್ತೀನಿ. ಅಲ್ಲಿ ಹೋಗಿ ಚೆರ್ರಿ ಗಿಡ ಅಂತ ಕೇಳಿದ್ರೆ karrvanda ಗಿಡ ಕೊಡ್ತಾ ಇದ್ದಾನೆ, 200 ರೂಪಾಯಿ ಒಂದು ಗಿಡ. ಅವ್ನು ಚೆರ್ರಿ ಗಿಡ ಕೊಡಬೇಕು ಆ್ಯಕ್ಚುಲಿ. ಕೆಲವು ರೈತರು ಇದನ್ನು ನರ್ಸರಿ ಮಾಡ್ತಾ ಇದ್ದಾರೆ, 60 ರೂಪಾಯಿ, 70 ರೂಪಾಯಿ, 80 ರೂಪಾಯಿ ಈ ಥರ ಎಲ್ಲ ಮಾರ್ತಾ ಇದ್ದಾರೆ. ನಮಗೆ ಸಹಜವಾಗಿ ಮಲ್ನಾಡು ಏರಿಯಾನಲ್ಲಿ ಪರಿಚಯ ಇದ್ದು ಅಲ್ಲಿ ಹೋಗಿ ತರ್ತೀನಿ ಅಂದರೆ 20-30 ರೂಪಾಯಲ್ಲೇ ಅದು ವರ್ಕೌಟ್ ಆಗುತ್ತೆ. ಇಲ್ಲಾಂದರೆ ಒಂದು 50-60 ರೂಪಾಯಿ ಹಾಕ್ಕೋಬೇಕಾಗತ್ತೆ. ಇದನ್ನು ನೆಡೋ ಅಂದರೆ ಮಳೆಗಾಲದಲ್ಲೇ ನಾವು ಸಾಮಾನ್ಯವಾಗಿ ಎಲ್ಲ ಗಿಡಗಳನ್ನು ನೆಡಬೇಕು. ಅದು ಮೇ ತಿಂಗಳಲ್ಲಿ, ಮೇ ಒಂದು 15-20 ಆದಮೇಲೆ ಮಳೆ ಬಂದರೆ ನಾವು ಜೂನ್ ಜುಲೈಯಲ್ಲೇ ನೆಡಬೇಕು. ಇದನ್ನು ಕೂಡ ಜೂನ್ ಜುಲೈಯಲ್ಲೇ ನಾವು ನೆಡ್ತಾ ಹೋಗಬೇಕು ಅನ್ನೋದು. ಇದು ಬೀಜದಿಂದ ಕೂಡ ನಾವು ಸಸಿಗಳನ್ನು ಮಾಡ್ಕೋಬೋದು. ಅಂದರೆ ಈ ಏನಿದು ರೆಡ್ಡಿಶ್ ಇದೆ, ಇದು ಹಣ್ಣಾಗಿ ಒಣಗಿ ಕಪ್ಪಾಗುತ್ತೆ, ಪೂರ್ತಿ ಕಪ್ಪು ಕಲರ್ ಆಗುತ್ತೆ. ಅಂದರೆ ಹಣ್ಣಾಗಿದೆ ಅಂತ ಅರ್ಥ. ಅದರಲ್ಲಿ ನಾವು ಬೀಜಗಳನ್ನು ತೊಗೊಂಬಂದು ಪ್ಯಾಕೆಟ್ಗಳಲ್ಲಿ ಹಾಕಿ ನಾವು ಅದರಲ್ಲಿ ನರ್ಸರಿ ಮಾಡಿಕೊಂಡ್ರೆ ನಮಗೆ 6 ತಿಂಗಳು ಅಥವಾ 9 ತಿಂಗಳ ಸಸಿ, ಅಂದರೆ 1 ವರ್ಷದ ಮುಂಚೆನೇ ನಾವು ಪ್ಲ್ಯಾನ್ ಮಾಡಿಕೊಂಡು ಹಣ್ಣುಗಳನ್ನು ತೊಗೊಂಬಂದು, ಮತ್ತು ಮಲೆನಾಡಿಗೆ ಹೋದರೆ ನಮಗೆ ಬೇಜಾನ್ ಕಾಳುಗಳು ಸಿಗುತ್ತೆ. ಲಾಸ್ಟ್ ವರ್ಷ, ಕಳೆದ ವರ್ಷ ನಮಗೆ ಮಳೆ ಇಲ್ಲ ಅಂಥೇಳಿ ಯಾವುದೋ ಸಸಿಗಳು ಹುಟ್ಟಿಲ್ಲ. ಹಂಗಾಗಿ ನಾವು 70-90 ರೂಪಾಯಿ ಕೊಟ್ಟು ಈ ವರ್ಷ ತರಿಸ್ತಾ ಇದ್ದೀವಿ ಬೇರೆ ಕಡೆಯಿಂದ. ಆದರೆ ನಮಗೆ ಒಂದು ವರ್ಷ ಟೈಮ್ ಇದೆ ಅನ್ನೋದಾದರೆ ಬೀಜಗಳನ್ನು ತಂದು ನಾವೇ ಸಸಿ ಮಾಡಿಕೊಂಡು ನೆಡೋದು ಒಬ್ಬ ರೈತನ ಆರ್ಥಿಕತೆಯ ದೃಷ್ಟಿಯಿಂದನೂ ಒಳ್ಳೆಯದು. ಅಂದರೆ ಇನ್ವೆಸ್ಟ್ಮೆಂಟ್ ಕಮ್ಮಿ ಆಗುತ್ತೆ, ಮತ್ತು ಬೆಸ್ಟ್ ಕ್ವಾಲಿಟಿ ಗಿಡಗಳು ಕೂಡ ನಾವು ಸೆಲೆಕ್ಟ್ ಮಾಡ್ಬೋದು ಅಂತ ಅನ್ನೋದು.